ಆರು ಗುಂಟೆ ಜಮೀನಿದೆ.
ಹಾ ಹಾ
ಫಸ್ಟ್ ಹತ್ತು ಚೀಲ ಭತ್ತ ಬೆಳೀತಾ ಇದ್ದೋ ಮೊದಲು.
ಮೊದ್ಲು ಮೊದ್ಲು ಹಾ ಹಾ
ಇದರಲ್ಲಿ ನನ್ನ ಒಂದ ಮೂರ್ ಚೀಲ ಜಾಸ್ತಿ ಆಗುತ್ತೆ ಸರ್.
ಅಂದ್ರೆ ಒಂದ್ ಹದಿಮೂರಿಂದ ಹದಿನಾಲ್ಕು ಚೀಲ ಬರ್ಬೋದು ಅಂತ ಹೇಳ್ತೀರಿ.
ಹಾ, ಬರ್ಬೋದು.
ಆರು ಕುಂಟೆ ಜಮೀನ್ಗೆ ಏಳು ಕ್ವಿಂಟಾಲ್ ಅಂದ್ರೆ ಅದು ಒಳ್ಳೆ ಇಳುವರಿನೇ. ಯಾಕಂದ್ರೆ ಒಂದ್ ಎಕರೆಗೆ ನಲವತ್ತು ಕ್ವಿಂಟಾಲ್ ಬೆಳೆಯೋದು ಬಹಳ.
ಆ, ಈಗ ಚಲಿಕೆ ನಾಟಿ ಮಾಡ್ತೀವಿ.
ಹಾ.
ನೀರು ನೀರ್ ಮತ್ತೆ ಒಂದ್ ತಿಂಗಳ ತನಕ ಹತೋಟಿಯಾಗಿ ನೋಡ್ಕೊಬೇಕು.
ಹಾ ಹಾ
ನೀರು ಜಾಸ್ತಿ ಅವಶ್ಯಕತೆ ಇಲ್ಲ ಸರ್. ನೀರು ಜಾಸ್ತಿ ಇದ್ರೂ ಮಾಡ್ಬೋದು, ನೀರ್ ಇಲ್ದೇ ಹೋದ್ರು ಮಾಡ್ಬೋದು ಇದನ್ನ.
ಹಾ. ಹಾ, ಒಟ್ನಲ್ಲಿ ಹಾ.
ಇಪ್ಪತ್ ಇಪ್ಪತ್ತು ಒಂದ್ ಸ್ವಲ್ಪ ಕೊಟ್ಟಿದ್ದೀನಿ.
ಸ್ಟಾರ್ಟಿಂಗ್ ನಾಟಿ ಮಾಡಿದಾಗ.
ಹಾ.
ಹಾ.
ಆಮೇಲೆ ಡಾಕ್ಟರ್ ಸೇಲ್ ಒಂದ್ಸಲ ಸ್ಪ್ರೇ ಮಾಡಿದೀನಿ ಸರ್ ಮೇಲೆ.
ಡಾಕ್ಟರ್ ಸೈನ್ ಅಂದ್ರೆ ಏನು?
ಆ, ಜೈವಿಕ ಗೊಬ್ಬರ.
ಜೈವಿಕ ಯೂಸ್ ಮಾಡಿದ್ರೆ
ಅರ್ಧ ಕೆಜಿ ಭತ್ತ ಹಾಕಿದೀನಿ ಸರ್ ಅಷ್ಟೇನೆ.
ಹಾ, ಈಗ ನಾವು ಅಲ್ಲಿ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಈ ವಿಡಿಯೋದಲ್ಲಿ ಭತ್ತದ ಬಗ್ಗೆ ಒಂದು ವಿಶೇಷವಾಗಿ ವಿಡಿಯೋ ಮಾಡ್ತಾ ಇದ್ದೀವಿ. ಇದ್ರ ವಿಶೇಷ ಯಾಕಪ್ಪ ಅಂದ್ರೆ ಇವತ್ತೆಲ್ಲಾ ಕಡೆ ಲೇಬರ್ ಸಮಸ್ಯೆ ಕಾಡ್ತಾ ಇದೆ. ಭತ್ತ ನಾಟಿ ಮಾಡ್ತಾ ಹಿಡಿದು ಕೊಯ್ಲು, ಕಟಾವು, ಅದು ಇದು ಈ ತರ ಎಲ್ಲಾ ಸಮಸ್ಯೆಗಳಿಗೂ ಒಂದು ಸಣ್ಣ ಪರಿಹಾರ ಇಲ್ಲಿ ಕಂಡಿಡ್ಕೊಂಡಿದ್ದಾರೆ. ಆ ಕಾರಣದಿಂದ ಈ ವಿಡಿಯೋ ಮಾಡ್ತಾ ಇದ್ವಿ. ಮೊದಲು ಪರಿಚಯ ಮಾಡ್ಕೊಂಡು ಅವ್ರು ಏನ್ ಮಾಡಿದ್ರೆ ಅಂತ ತಿಳ್ಕೊಳ್ಳೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮಹದೇವಪ್ಪ, ಕೆಸ್ತೂರು ಗ್ರಾಮ, ಕೆ ಆರ್ ನಗರ ತಾಲೂಕು, ಚುಂಚನಕಟ್ಟೆ ಹೋಬಳಿ, ಮೈಸೂರು ಜಿಲ್ಲೆ.
ಹಾ, ನಿಮ್ಮ ಊರು? ಓಕೆ. ಹಾ, ಮೈಸೂರು ಜಿಲ್ಲೆ. ಹಾ, ನಿಮ್ಮ ಹೆಸರು?
ಸರ್ ನಮಸ್ಕಾರ, ನನ್ನ ಹೆಸರು ಮಹಾದೇವ ಕೆ ಪಿ.
ಹಾ. ಹಾ.
ನಮ್ದು ಕೆಸ್ತೂರು ಊರು ಬಂದ್ಬಿಟ್ಟು, ಪಂಚಾಯತಿನೂ ಕೆಸ್ತೂರೇ, ಕೆ ಆರ್ ನಗರ ತಾಲೂಕು, ಮೈಸೂರು ಜಿಲ್ಲೆ ಸರ್.
ಕೆ ಆರ್ ನಗರ ತಾಲೂಕು, ಮೈಸೂರು ಜಿಲ್ಲೆ.
ಮೈಸೂರು ಜಿಲ್ಲೆ.
ಓಕೆ, ಇವತ್ತು ನಾವು ಇಲ್ಲಿ ಭತ್ತದ ಗದ್ದೆಯಲ್ಲಿ ನಿಂತಿದ್ದೀವಿ. ನೀವೇನು ವಿಶೇಷವಾಗಿ ಚಲಿಕೆ ನಾಟಿ ಮಾಡಿದ್ದೀರಿ ಅಂತ ಕೇಳ್ಪಟ್ಟೆ, ಅದಕ್ಕೋಸ್ಕರ ಇಲ್ಲಿಗೆ ಬಂದೆ.
ಹ್ಮ್.
ಆ, ಏನು ಮಾಮೂಲಿ ನಾಟಿಗೂ ನಿಮ್ ನಾಟಿಗೂ ಏನ್ ವ್ಯತ್ಯಾಸ, ಯಾವ ತರ ಭತ್ತ ಬೆಳೆದ್ರು ಸ್ವಲ್ಪ ವಿವರವಾಗಿ ಹೇಳ್ಬೋದಾ?
ಹೌದು, ಈಗ ಇಲ್ಲಿ ಆಳುಗಳ ಸಮಸ್ಯೆ ಈಗ ತುಂಬಾ ಸಮಸ್ಯೆ ಕಾಣಿಸ್ತಾ ಇದೆ.
ಹಾ. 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 ಹಾ ಹಾ.
ಅದರಿಂದ ಇವಾಗ ಈ ತರ ಚಲಿಕೆ ಭತ್ತ ನಾಟಿ ಮಾಡೋದ್ರಿಂದ ಪೈರು ಆ, ತೆಂಡೆ ಹೊಡಿತದೆ ಅಂತ ಈಗ ನಮ್ಗೆ ಇಲ್ಲಿ ತೋರಿಸ್ತಾ ತೋರ್ಸೈತೆ.
ಹಾ. ಹಾ. ಅಲ್ಲ, ಈಗ ಅದಕ್ಕಿಂತ ಮುಂಚೆ ಚಲಿಕೆ ನಾಟಿ ಅಂದ್ರೆ ಏನು ಒಂಚೂರು, ಯಾಕಂದ್ರೆ ಒ- ಒಬ್ರುಗಳಿಗೆ ಗೊತ್ತಿರಲ್ಲ. ಚಲಿಕೆ ನಾಟಿ ಅಂದ್ರೆ.
ಚಲಿಕೆ ನಾಟಿ
ಹಾ.
ಸರ್, ಚಲಿಕೆ ನಾಟಿ ಅಂತಂದ್ರೆ ಈಗ ನಾರ್ಮಲ್ ಆಗಿ ಭತ್ತ ನಾಟಿ ಮಾಡೋದಾದ್ರೆ ಅಗೆ
ಹಾ.
ಇಪ್ಪತ್
ಊದಿ ಅದಕ್ಕೆ ಫಸ್ಟ್ ಭತ್ತ ಹಾಕ್ಬಿಟ್ಟು ಪೈರ್ ಬಂದ್ಮೇಲೆ ಇಪ್ಪತ್ತು ಇಪ್ಪತ್ತು ದಿನ ಆದ್ಮೇಲೆ ನಾಟಿ ಮಾಡೋಂಥದ್ದು, ಆ, ಭತ್ತ ಹಾಕೋದು, ಈ ತರ ಪದ್ಧತಿಲಿ ಮಾಡ್ತಾ ಇರೋದು.
ಅದ್ ಮಾಮೂಲಿ ಪದ್ಧತಿ ಹಾಗೆ ಹಾಕಿ ನಾಟಿ ಮಾಡೋದು.
ನಾವು ಮಾಡ್ತಾ ಇದ್ದಿದ್ ಅದೇ ಪದ್ಧತಿಲಿ ಮಾಡ್ತಾ ಇದ್ದೋ.
ಹಾ. ಹಾ.
ಈ ಚೆಲ್ಕಡ್ ನಾಟಿ ಅಂತ ಅಂದ್ರೆ ಆ ಭತ್ತನೇ ಎಷ್ಟ್ ಒಂದ್ ಅರ್ಧ ಕೆಜಿ ಭತ್ತ ಎಷ್ಟ್ ಬೇಕೋ ಅಷ್ಟ್ ಭತ್ತ ಉನಿ ಹಾಕ್ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಟೈಮ್ ಉನಿ ಹಾಕ್ಬೇಕು.
ಹಾ. ಹಾ. ಹಾ.
ಉನಿ ಹಾಕಾದ್ಮೇಲೆ ಒಂದ್ ಎರಡ್ ದಿನ ಮೊಳೆ ಕಟ್ಟಬೇಕು.
ಹಾ. ಹಾ.
ಮೊಳೆ ಕಟ್ಟಾದ್ಮೇಲೆ ಕುರುಮಳೆ ಬರ್ತದೆ.
ಹೌದು.
ಗದ್ದೆಯಲ್ಲಿ ನಾನು ರೆಡಿ ಮಾಡ್ಕೊಂಡು ನೀಟಾಗಿ ಅದನ್ನ ಹತೋಟಿಯಾಗಿ ಎರ್ಚ್ಬೇಕು ಸರ್.
ಹ್ಮ್.
ಇದನ್ನ ಚಲಿಕೆ ನಾಟಿ ಅಂತ ಕರಿತೀವಿ.
ಹ್ಮ್.
ಲೇಬರ್ ಸಮಸ್ಯೆ ಇಲ್ಲ, ನಾಟಿಗೆ ಆಳ್ಬೇಕಾಗಿಲ್ಲ, ಪೈರು ಹಿಡಿಯಕ್ಕೆ ಆಳ್ ಬೇಕಾಗಿಲ್ಲ, ಏನಕ್ಕೂ ಆಳ್ ಬೇಕಾಗಿಲ್ಲ, ಒಬ್ಬರೇ ಆರಾಮಾಗಿ ಮಾಡ್ಬೋದು ಸರ್.
ಓಕೆ, ಕರೆಕ್ಟ್. ಹ್ಮ್, ಬಹಳ ಒಳ್ಳೇದು ಇದು. ಈ ತರ ಚಲಿಕೆ ನಾಟಿನ ಅದು ನಮ್ಮ ಆ ಕಡೆ ಮಂಗಳೂರು ಭಾಗ, ಮಲೆನಾಡು ಭಾಗದಲ್ಲಿ ಅವರೇ ಬೇರೆ ತರ ಅಂತಾರೆ. ಅವ್ರಲ್ಲೂ ಈ ಪ್ರಚಲಿತ ಇದೆ. ನೀವ್ ಏನ್ ಹೇಳ್ತಾ ಇದ್ದೀರಿ, ಭತ್ತನ ಮೊಳಕೆ ಕಟ್ಟಿ ಅದನ್ನ ನೇರವಾಗಿ ಎರ್ತೋದು ಒಂದು ಪದ್ಧತಿ ಇದೆ. ನಾವ್ ಹಿಂದೆ ದೊಡ್ಡಿ ಭತ್ತ ಅಂತ ಅಂತ ಇದೆ ನಮ್ ಕಡೆ.
ಹ್ಮ್ ಹ್ಮ್
ದೊಡ್ಡಿ ಭತ್ತ ನೀವು ಸಾಲ್ ಸಾಲ್ ಬಿಡೋರು, ಬಹಳ ಒಳ್ಳೇದು ಸರ್. ಈಗ ಈ ಚಲಿಕೆ ನಾಟಿಯಿಂದ ಪ್ರಯೋಜನ ಏನು? ಈಗ ನೀವು ನೋಡಿದಿರಿ, ಮಾಡಿದಿರಿ, ಏನ್ ಅನುಕೂಲ ಆಗುತ್ತೆ?
ಈಗ ಈಗ ಚಲಿಕೆ ನಾಟಿಯಿಂದ ನಮ್ಗೆ ಈ ಆಳುಗಳ ಹುಡುಕಿ ತಡ್ಕಿ ಮಾಡೋದಕ್ಕೆ ಆಕಾಶನೇ ಬಿದ್ದೋಗ್ಬಿಡ್ತಿತ್ತು, ಆಯ್ತಾ.
ಹಾ ಹಾ ನಿಜ.
ಇದರಿಂದ ಒಬ್ರೇ ಗದ್ದೆ ಸಿದ್ಧತೆ ಮಾಡ್ಕೊಂಡು ಈ ಚಲಿಕೆ ಭತ್ತ ಮಾಡೋದ್ರಿಂದ ಆಳುಗಳು ನಮ್ಗೇನೇ ಅವಶ್ಯಕತೆ ಇರಕ್ಕಿಲ್ಲ, ಆಯ್ತಾ.
ಹಾ ಓಕೆ. ಹಾ,
ಈಗ ಆಳುಗಳ ಸಮಸ್ಯೆ ಜಾಸ್ತಿ. ಆಮೇಲೆ ಆಳುಗಳು ಬತ್ವಿ ಅಂದರು ಬರ್ದಂಗು ಇರ್ತಾರೆ ಕೆಲವು ವೇಳೆ.
ಅಲ್ಲ, ಈಗ ನೀವ್ ಹೇಳ್ತಾ ಇರೋದು ಒಂದು ಕೂಲಿಕಾರ ಸಮಸ್ಯೆ ಇರೋದ್ರಿಂದ ಈಗ ಒಬ್ರು ಮನೇಲಿ ಇರೋರೇ ಇದು ಮಾಡ್ಕೋಬಹುದು ಅಂತ ಆಯ್ತಾ.
ಹಾ, ಮನೇಲಿರೋರೇ ಗದ್ದೆ ಸಿದ್ಧತೆ ಮಾಡ್ಕೊಂಡ್ ಮಾಡ್ಬೋದು.
ಈಗ ಮಹಾದೇವರು ಹೇಳ್ತಾ ಇದ್ರು ನೀವು ಬೀಜ ಫಸ್ಟ್ ಬೀಜಗಳೆಲ್ಲ ಮೊಳಕೆ ಕಟ್ಕೋಬೇಕು, ಎಲ್ಲ ಮಾಡ್ಬೇಕು ಅಂತ. ಅದಕ್ಕೆ ಬೀಜೋಪಚಾರ ಏನಾದ್ರು ಮಾಡ್ಬೇಕಾ, ಏನಿದೆ?
ಹೌದು ಸರ್. ಸ್ಟಾರ್ಟಿಂಗು ಬೀಜೋಪಚಾರ, ಡಾಕ್ಟರ್ ಸೆಲ್ ಬೀಜೋಪಚಾರ ಅಜೋಸ್ಪಿರ್ಲಮ್ ಅಂತ ಇದೆ, ಅದನ್ನ ಬೀಜೋಪಚಾರ ಮಾಡಿ ಎರ್ಚಂಥದ್ದು ಮೊಳೆ ಕಟ್ಟಾದ್ಮೇಲೆ ಹಾ ಎರ್ಚ್ ಎರ್ಚೋದು
ಹಾ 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 ಬೀಜೋಪಚಾರ ಮಾಡಿ ಎರ್ಚಿದ್ಮೇಲೆ ಎರ್ಚುವಾಗ ಭೂಮಿ ಯಾವ ತರ ಸಿದ್ಧತೆ ಇರ್ಬೇಕು?
ಸರ್. ಮಾಮೂಲಿ ಟ್ಯಾಕ್ಟ್ರಲ್ಲಿ ಹೊಡ್ಸ್ಕೊಬೇಕು ನೀಟಾಗಿ, ಮಣೆ ಎಲ್ಲ ಮಾಡ ಹೊಡೆದ್ಬಿಟ್ಟು ನೀಟಾಗಿ ಗದ್ದೆ ರೆಡಿ ಆಗದೆ ಅನ್ನೋ ಟೈಮ್ಗೆ ಭತ್ತ ಉಣ್ಣೆ ಹಾಕೊಂಡಿರ್ಬೇಕು.
ಹಾ ಹಾ ಹಾ
ಅದಾದ್ಮೇಲೆ ತಗೊಬಂದ್ಬಿಟ್ಟು ಆ ತೋಟಿಗೆ ಎರ್ಚ್ಕೊಳ್ಳೋದು ಸರ್.
ಈಗ ಭತ್ತ ಆದ್ರೆ ಅಟ್ಲು ಗದೆ ತರ ರೆಡಿ ಇರ್ಬೇಕು.
ಹಾ, ಅಟ್ಲಕ್ಕೆ ಅದೇ ತರ ಮಾಮೂಲಿ ನಾಟಿ ಹಾಕಕ್ ರೆಡಿ ಮಾಡ್ತಲ್ಲ ಅದೇ ತರ ಸೇಮು.
ಸೇಮ್ ಅಲ್ಲಿ ನೀರ್ ನಿಲ್ಸಿರ್ತಾರೆ, ನಿಮ್ಮಲ್ಲಿ ನೀರ್ ನಿಲ್ಸಿರ್ಬೇಕಾ? ಇಲ್ಲ, ಹಾ, ಒಂಥರ ಬದಿ ಹಂಗಿರ್ಬೇಕು.
ಇದ್ರಲ್ಲಿ ನೀರ್ ಜಾಸ್ತಿ ನಿಲ್ಸ್ಬೇಕಾಗಿಲ್ಲ ಸರ್. ಇದ್ರಲ್ಲಿ ಬದಿಯಂಗೆ ಅಟ್ಲು ತರ ಇರ್ ಇರ್ಬೇಕು, ಅಟ್ಲಿಗೆ ಎರ್ಚಿದ್ರೆ ಸಾಕು.
ಹಾ,
ಒಂದು ತಿಂಗಳ ತನಕ ನೀರೇನ್ ಜಾಸ್ತಿ ಅವಶ್ಯಕತೆ ಇಲ್ಲ, ಹತೋಟಿ ನೀರು.
ಬಹಳ ಒಳ್ಳೇದು. ಈಗ ನೀವು ಈ ತರ ಎಲ್ಲ ಮಾಡಿದ್ರೆ ಅಲ್ಲಾರೆ ಅಲ್ಲಿ ಕಳೆ ಕೀಳಕ್ಕೆ ಆಗ್ಲಿ ಕುಯ್ಲ್ಗೆ ಆಗ್ಲಿ ಸಮಸ್ಯೆ ಇಲ್ಲ. ಯಾಕಂದ್ರೆ ಸಾಲಲ್ಲಿ ನಾಟಿ ಮಾಡಿರ್ತಾರೆ, ಮತ್ತೆ ಡಿಸ್ಟೆನ್ಸ್ ಅಲ್ಲಿ ಮಾಡಿರ್ತಾರೆ. ಇಲ್ಲಿ ಸಿಕ್ ಸಿಕ್ತಂಗ್ ಬರ್ತಾ ಇರ್ತಿರ್ತದೆ.
ಹ್ಮ್
ಏನಾರ ವ್ಯತ್ಯಾಸಗಳೇನಾರ ಅನ್ಸಿದ್ಯಾ? ಹಾ
ಸರಿ, ಈಗ ಅವ್ರ ಪ್ರಕಾರ ಎರ್ಚಿದ್ರೆ ಫುಲ್ಲು ದಟ್ಟಾಗಿ ಬರುತ್ತೆ ಅಂತ ತಿಳ್ಕೊಂಡಿದ್ದಾರೆ.
ಹಾ ಹಾ ಹಾ
ಇಲ್ಲಿ ನೋಡಿ ಸರ್, ಸೇಮ್ ತೆಂಡೆ ತರನೇ ಬಂದೈತೆ ನೋಡಿ ಇಲ್ಲಿ.
ಅಂದ್ರೆ ಇಲ್ಲಿ ಏನು ಆತರ ವ್ಯತ್ಯಾಸ ಇಲ್ಲ, ಒಂದೇ ತರ ಬಿದ್ದಿಲ್ಲ.
ಇಲ್ಲ, ಮಾಮೂಲಿ ನಾಟಿ ಹಾಕೋ ತರನೇ ಎರ್ಚಿದೆ.
ಹಾ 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 ಕಾಣ್ ಬರ್ತಾ ಇದೆ, ಕರೆಕ್ಟ್.
ಏನು ಅಂದ್ರೆ ಭತ್ತ ಏನು ಅಂದ್ರೆ ಡಿಸ್ಟೆನ್ಸ್ ಜಾಸ್ತಿ ಕೊಟ್ರು ಹೊಡ್ತ ಚೆನ್ನಾಗಿ ಹೊಡಿತದೆ.
ಹೌದು. ಹಾ ಹೌದು ಹೌದು, ಚೆನ್ನಾಗಿ ಹೊಡಿತದ
ನಾವ್ ಯಾವಾಗ ತೆಳ್ ಹಾ ನಾವ್ ಯಾವಾಗ ದಟ್ಟಾಗಿ ಎರ್ಚ್ಕೊಡ್ತೀವ ಇಳುವರಿ ಬರಲ್ಲ.
ಖಂಡಿತ.
ತೆಳ್ಳಗೆ ಎರ್ಚಿದ್ರೆ ಹೊಡ್ತ ಹೊಡಿತದೆ, ಸೇಮ್ ನಾಟಿ ತರನೇ ಆಗುತ್ತೆ ಸರ್.
ಹಾ ಹಾ ಅಂದ್ರೆ ಈಗ ತೆಲಿಕೆ ಪದ್ಧತಿಲಿ ಕೂಡ ಹೆಚ್ಚು ಕಡಿಮೆ ಮಾಮೂಲಿ ಏನ್ ಭತ್ತ ನಾಟಿ ಮಾಡ್ತಾ ಇದ್ದೆ ಅದೇ ತರ ಇದೆ.
ಹ್ಮ್
ಹೆಚ್ಚು ಪೈರ್ ನಾಟಿ ಮಾಡೋದು ಸೂಕ್ತ ಇಲ್ಲ, ತೆಂಡೆ ಹೊಡೆಯಲ್ಲ.
ಹ್ಮ್
ವೀಕ್ಷಕರು ಇಲ್ಲೇ ನೋಡ್ತಾ ಇದ್ದೀರಿ, ತೆಲಿಕೆ ನಾಟಿ ಮಾಡಿರೋ ಭತ್ತ, ತೆಲಿಕೆ ಮುಖಾಂತರ ಗಾಳಿನ ಎರ್ಚಿರೋ ಭತ್ತ ಎಷ್ಟು ಚೆನ್ನಾಗಿ ಬಂದಿದೆ ಇಲ್ಲೇ ನೋಡಿ. ಎಲ್ಲ ಕಟಾವ್ ಕಟಾವ್ ಸ್ಟೇಜ್ ಬಂದಿದೆ, ಬಂಗಾರದ ಬಣ್ಣದ ಎಲ್ಲ ಹೊಳಿತಾ ಇದೆ. ಆ ಒಂದು ಚೆನ್ನಾಗೇ ಇದೆ. ಹೆಂಗೆ ಅಂದ್ರೆ ಇವ್ರನ್ನ ಕೇಳೋಣ ಎಷ್ಟು ಇಳುವರಿ ಬರ್ಬೋದು, ಯಾಕಂದ್ರೆ ಇನ್ನೂ ಕಟಾವ್ ಆಗಿಲ್ಲ ಅಂದಾಜು.
ಹ್ಮ್
ಇವ್ರು ಎಲ್ಲ ಬೆಲ್ಲ ರೀತಿ ಭತ್ತ ಬೆಳೆದಿರೋರು. ಸರ್, ಈಗ ನಿಮ್ ಪ್ರಕಾರ ಇಲ್ಲಿ ಎಷ್ಟು ಇಳುವರಿ ಬರ್ಬೋದು? ಈಗ ಎಷ್ಟು ಮಾಡಿದಿರಿ?
ಈಗ ಈಗ ನಮ್ಮ ಇದೇನು ಮಾಮೂಲಿ ನಾಟಿ ಭತ್ತ ಕಿಂತಲೂ ಜಾಸ್ತಿ ಬರ್ಬೋದು ಅನಿಸುತ್ತಾ ಇದೆ ಈಗ.
ಅಲ್ಲ, ಮಾದೇವರ ಒಂದು ಅಂಕಿ ಅಂಶದಲ್ಲಿ ಹೇಳ್ಬೋದಾ? ಒಂದೇ ಅಂಕಿ ಅಂಶ ಸುಮ್ನೆ ಅಂದಾಜು ಈಗ ಎಷ್ಟು ಕುಂಟೆಗೆ ಈ ತರ ಚಿಲ್ಕೆ ನಾಟಿ ಮಾಡಿದಿರಿ, ಅಂದಾಜು ಎಷ್ಟು ಬರ್ಬೋದು ಒಂಚೂರು ಹೇಳ್ಬೋದಾ?
ಸರ್, ಇದ್ರಲ್ಲಿ ಆರು ಗುಂಟೆ ಜಮೀನಿದೆ.
ಹಾ ಹಾ
ಫಸ್ಟು ಹತ್ತು ಚೀಲ ಭತ್ತ ಬೆಳೀತಾ ಇದ್ದೋ ಮೊದಲು.
ಮೊದ್ಲು ಮೊದ್ಲು ಹಾ ಹಾ
ಇದರಲ್ಲಿ ನನ್ನ ಒಂದು ಮೂರು ಚೀಲ ಜಾಸ್ತಿ ಆಗುತ್ತೆ ಸರ್.
ಅಂದ್ರೆ ಒಂದ್ ಹದಿಮೂರಿಂದ ಹದಿನಾಲ್ಕು ಚೀಲ ಬರ್ಬೋದು ಅಂತ ಹೇಳ್ತೀರಿ.
ಹಾಂ, ಬರ್ಬೋದು.
ಹದಿನಾಲ್ಕು ಚೀಲ ಅಂದ್ರೆ ಎಷ್ಟು ಕೆಜಿ ಇದ್ದದು ಚೀಲ? ಎಪ್ಪತ್ತು ಕೆಜಿದಾ?
ಹಾಂ
ಹಂಗಾರೆ ಎಪ್ಪತ್ತು ಕೆಜಿ ಅಂದ್ರೆ ಏಳು ಕ್ವಿಂಟಲ್ ಆಯ್ತು.
ಹಾಂ
ಆರು ಕುಂಟೆ ಜಮೀನ್ಗೆ ಏಳು ಕ್ವಿಂಟಲ್ ಅಂದ್ರೆ ಅದು ಒಳ್ಳೆ ಇಳುವರಿನೇ. ಯಾಕಂದ್ರೆ ಒಂದ್ ಎಕರೆಗೆ ನಲವತ್ತು ಕ್ವಿಂಟಲ್ ಬೆಳೆಯೋದು ಬಹಳ ಕಷ್ಟ ಇದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನಿಮ್ ಪ್ರಕಾರ ಒಲಿ ಒಂದ್ ಕ್ವಿಂಟಲ್ ಕಡಿಮೆ ತೆಗ್ದಾಕ್ರು ಆರ್ ಕುಂಟ್ ಆರು ಕುಂಟೆಗೆ ಆರು ಕ್ವಿಂಟಲ್ ಅಂದ್ರೆ ಒಂದ್ ಅದ್ಭುತ.
ಹಾಂ
ಬಟ್ ಈಗ ನೀವು ಹೇಳಿದ್ರೆ ಒಂದ್ ಸ್ವಲ್ಪ ಪ್ರೋಸೆಸ್ ಹೇಳಿ. ಈಗ ಚಲ್ಕಿ ನಾಟಿ ಮಾಡ್ದೋ, ಅಟ್ಲು ಗದ್ದೆ ಮಾಡ್ಕೊಂಡು ಎರ್ತದೋ, ಆಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು? ಇದಕ್ಕೇನೋ ವಿಶೇಷವಾಗಿ ಮಾಡ್ಬೇಕಾ ಇಲ್ಲ ಹಂಗೆ ಮಾಮೂಲಿ ಭತ್ತ ಬೆಳೆ ಹಂಗೆ ಮಾಡ್ಬೇಕಾ?
ಸರ್, ಇದಕ್ಕೆ ಜಾಸ್ತಿ ಏನು ರಿಸ್ಕ್ ಏನಿಲ್ಲಲ್ಲ ಸರ್.
ಹಾ ಅಂದ್ರೆ
ಈಗ ಚಲಿಕೆ ನಾಟಿ ಮಾಡ್ತೀವಿ, ನೀರು ನೀರು ಮತ್ತೆ ಒಂದು ತಿಂಗಳ ತನಕ ಹತೋಟಿಯಾಗಿ ನೋಡ್ಕೊಬೇಕು.
ಹಾ ಹಾ ಹಾ
ಅದಾದ್ಮೇಲೆ
ನೀರು ಅಂದ್ರೆ ಯಾವ ತರ ಒಂದ್ ಸ್ವಲ್ಪ ಹೇಳಿ ವಿವರಿಸಿ. ಹತೋಟಿ ಅಂದ್ರೆ
ಸರ್, ಇದು ಮೊಳಕೆ ಕಟ್ಟಿರ್ತೀವಲ್ಲ ಸರ್, ಅದೊಂದು ಸ್ವಲ್ಪ ಮೇಲಕ್ಕೆ ಬರೋ ತನಕವೇ ನೀರು ಹತೋಟಿಯಾಗಿರ್ಬೇಕು ಸರ್.
ಹಾ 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 ಸಸಿಗಳು. ಹಾ ಅಂದ್ರೆ ಅಂದ್ರೆ ನೀರ್ ಜಾಸ್ತಿ ಇದ್ರೆ ಮುಳುಗೋಗೋ ಚಾನ್ಸಸ್ ಅಲ್ಲಿ ಆಗೋ ಚಾನ್ಸಸ್ ಇರುತ್ತೆ.
ಇಲ್ಲಾಂದ್ರೆ ಮೊಳಕೆ ಕರ್ಗೋಗುತ್ತೆ. ಹೌದು.
ಒಳ್ಳೇದು.
ಆಮೇಲೆ ಆ, ನೀರು ಜಾಸ್ತಿ ಅವಶ್ಯಕತೆ ಇಲ್ಲ ಸರ್.
ಹಾ
ನೀರು ಜಾಸ್ತಿ ಇದ್ರೂ ಮಾಡ್ಬೋದು, ನೀರು ಇಲ್ಲದೆ ಹೋದ್ರೂ ಮಾಡ್ಬೋದು ಇದನ್ನ.
ಹಾ ಒಟ್ನಲ್ಲಿ ನೀರು ಹೆಚ್ಚಾಗಿ ಅಗತ್ಯ ಇಲ್ಲ. ನೀರು ಆಕ್ಚುಲಿ ಭತ್ತಕ್ಕೆ ನೀರ್ ನಿಲ್ಸೋದೆಲ್ಲ ನಮ್ ಭ್ರಮೆ, ಕಳೆ ಬರ್ದಂಗೆ ಇರ್ಲಿ ಅನ್ನೋ ದೃಷ್ಟಿಯಿಂದ ನೀರ್ ನಿಲ್ಸ್ತಾರೆ.
ಹಾ ಹೌದೌದು.
ಬಟ್ ಆದ್ರೆ ತೇವಾಂಶ ಮೇಂಟೈನ್ ಮಾಡಿದ್ರೆ ಸಾಕು, ಭತ್ತ ಚೆನ್ನಾಗಿ ಬೆಳಿಬೋದು.
ಹ್ಮ್
ಹಾಗೆ ನೀವ್ ಹೇಳ್ದಂಗೆ ಈ ಭತ್ತಕ್ಕೆ ಚಿಲಕೆ ನಾಟಿಗೆ ಹೆಚ್ಚು ನೀರು ಅಗತ್ಯ ಇಲ್ಲ ಅಂತ ಹೇಳ್ತಾ ಇದಾರೆ.
ಹ್ಮ್
ಆಯ್ತು, ನೀವ್ ಹೇಳ್ದಂಗೆ ನಾಟಿ ಮಾಡ್ದೆ ಒಂದ್ ತಿಂಗಳು ಗಂಟೆ ಹೆಚ್ಚಾಗಿ ನೀರ್ ನಿಲ್ಸ್ಬಾರ್ದು. ಅವೆಲ್ಲ ಬಂದಾದ್ಮೇಲೆ ನೆಕ್ಸ್ಟ್ ಏನ್ ಗೊಬ್ಬರಗಳು ಕೊಡ್ಬೇಕಲ್ಲ, ಗೌರ್ಮೆಂಟ್ ಶಿಫಾರಸ್ ಮಾಡೋ ಗೊಬ್ಬರಗಳು ಕೊಡ್ಬೇಕು ಇಲ್ಲ ಎಷ್ಟ್ ಕೊಡ್ಬೇಕು, ಏನು ಯಾವ ತರ ಮಾಡಿದ್ರೆ?
ಸರ್, ಗೊಬ್ಬರನ ಜಾಸ್ತಿ ಕೊಟ್ಟಿಲ್ಲ ನಾನು, ಕಡಿಮೆ ಕೊಟ್ಟಿದ್ದೀನಿ.
ಏನ್ ಕೊಟ್ರೆ?
ಇದು ಇಪ್ಪತ್ತಿಪ್ಪತ್ತು ಸ್ವಲ್ಪ ಕೊಟ್ಟಿದ್ದೀನಿ.
ಹಾ ಸ್ಟಾರ್ಟಿಂಗ್ ನಾಟಿ ಮಾಡಿದಾಗ.
ಹಾ, ಆಮೇಲೆ ಡಾಕ್ಟರ್ ಸೇಲ್ ಒಂದ್ಸಲ ಸ್ಪ್ರೇ ಮಾಡಿದ್ದೀನಿ ಸರ್ ಮೇಲೆ,
ಹಾ ಡಾಕ್ಟರ್ ಸೈನ್ ಅಂದ್ರೆ ಏನು?
ಜೈವಿಕ ಗೊಬ್ಬರ
ಜೈವಿಕ ಗೊಬ್ಬರ ಯಾವ ತರ ಸ್ಪ್ರೇ ಮಾಡಿದ್ರೆ?
ಸರ್. ಸ್ಕ್ಯಾನ್ಗೆ ಹಾಕೊಂಡು ಜಸ್ಟ್ ಔಷಧಿ ಸ್ಪ್ರೇ ಮಾಡ್ತಲ್ಲ, ಆ ಥರ ಸ್ಪ್ರೇ ಮಾಡೋದು.
ಹಾ ಹಾ ಅಂದ್ರೆ ಅದು ಪೋಲಿಯೋ ಸ್ಪ್ರೇ ತರ ಮಾಡಿದಿರಿ.
ಹಾ, ಮಾಡಿದ್ದೀನಿ
ಅಂದ್ರೆ ಮೇಲ್ಗಡೆ ಭಾಗದಲ್ಲಿ ಮಾಡಿರೋದ್ರಿಂದ ಅದಕ್ಕೊಂದು ಇಳುವರಿ ಚೆನ್ನಾಗಿ. ಯಾವ ಟೈಮಲ್ಲಿ ಮಾಡಿದ್ರಿ ಅದನ್ನ?
ಸರ್. ಇದು ನಾನು ನಾಟಿ ಚಲಿಕೆ ಮಾಡೋದಾಗ ಯಾವ ಗೊಬ್ಬರನೂ ಹಾಕಿರ್ಲಿಲ್ಲ.
ಹಾ ಹಾ
ಅದು ಹಾಕಿ ಹುಟ್ಟಿದ ಮೇಲೆ ಒಂದು ಒಂದು ಮೂರ್ ನಾಲ್ಕು ಇಂಚ್ ಬಂದ್ಮೇಲೆ ಆ ಸ್ಪ್ರೇ ಮಾಡಿದ್ದೀನಿ.
ಹಾ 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 ಈಗ ಇನ್ನೊಂದು ಹೇಳ್ತಾರೆ, ಈಗ ನಿಮ್ದಲ್ಲೇ ಡಾಕ್ಟರ್ ಸಾಲಿ ಬೇರೆ ಒಬ್ರು ರೈತರನ್ನ ಮೊನ್ನೆ ಟಿ ನರಸೀಪುರದ ಹತ್ರ ಭೇಟಿ ಮಾಡಿದಾಗ ಅವ್ರು ಏನ್ ಮಾಡ್ತಾ ಇದ್ರು, ನಿಮ್ದು ಯಾವ್ದೋ ಬಯೋಸ್ಟಿಮ್ಯುಲೆಂಟ್ ಮತ್ತೆ ಏನಿದೆ ಅದನ್ನ ಮರಳಿಗೆ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಡ್ರೈ ಆದ್ಮೇಲೆ ಯೂರಿಯಾ ತರ ಎರ್ತಾ ಇದ್ರು, ಬಹಳ ಅದ್ಭುತವಾಗಿ ಬಂದಿದೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ನಾನು ನೋಡಿದೆ, ಕೆಮಿಕಲ್ ಹಾಕಿರೋದನ್ನು ಮಾಡಿದ್ರು, ಮಾಮೂಲಿ ಡಾಕ್ಟರ್ ಸಾಯಿಲ್ ಹಾಕಿ ಮಾಡಿದ್ರು.
ಹ್ಮ್
ಡಾಕ್ಟರ್ ಸಾಯಿಲ್ ಬೇಗ ಬಂದಿದೆ, ಕಾಳು ಗಟ್ಟಿಯಾಗಿದೆ.
ಹ್ಮ್
ಈ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ? ಈಗ ಹೆಂಗಿರು ಡಾಕ್ಟರ್ ಸಾಯಿಲ್ ಸ್ಪ್ರೇ ಸ್ಪ್ರೇ ಮಾಡಿದಿರಲ್ಲ?
ಹ್ಮ್ ಸರ್, ಡಾಕ್ಟರ್ ಸೆಲ್ ಸ್ಪ್ರೇ ಮಾಡೋದ್ರಿಂದ ರೋ ಬೇರೆ ಕಡೆ ಎಲ್ಲ ಔಷಧಿ ಹೊಡೆದ್ರು, ನಾನು ಸ್ಪ್ರೇನೇ ಮಾಡಿಲ್ಲ ಏನು ಇದಕ್ಕೆ.
ಹಾ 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 ಹಾ
ಆಮೇಲೆ ಎಲ್ಲ ಹಾಗೆ ಊದಿ ಎಲ್ಲ ನಾಟಿ ಆಗಕ್ ಬಂದಿತ್ತಿದು ನಮ್ದು.
ಓಕೆ ಹಾ
ಅದಾದ್ಮೇಲೆ ನಾನು ಪ್ರೋಸೆಸ್ ಇದ್ ಮಾಡಿದ್ದು.
ಓಕೆ
ಆದ್ರೂ ಈಗ ಒಂದೇ ಸಮಕ್ಕೆ ಭತ್ತ ಬಂದೈತೆ. ಇದು ಆಕ್ಚುಲಿ ಲೇಟ್ ಭತ್ತ, ಇದು ಮುಂದಾಗ್ ಬರೋಂಥ ಭತ್ತ ಅಲ್ಲ.
ಹಾ ಓಕೆ ಹಾ ಹಾ
ಆದ್ರೂ ಇನ್ನೇನೋ ಕಟಾವ್ ಬಂದೈತೆ, ಬಹಳ ಚೆನ್ನಾಗ್ ಬಂದೈತೆ ಸರ್.
ಅಂದ್ರೆ ಈಗ ನೀವ್ ಏನ್ ಹೇಳ್ತಾ ಇದೀರಿ ಅಂದ್ರೆ ಬೇರೆ ಮಾಮೂಲಿ ಮೆಥಡ್ಗಿಂತ ಈ ಒಂದು ಡಾಕ್ಟರ್ ಸಾಯಿಲ್ ಔಷಧಿ ಸ್ಪ್ರೇ ಮಾಡಿ ಮಾಡಿದ್ಕೆ ನಿಮ್ಗೆ ಒಂದು ಒಳ್ಳೆ ರಿಸಲ್ಟ್ ಬಂದಿದೆ, ಕಾಳು ಗಟ್ಟಿ ಕಾಣ್ತಾ ಇದೆ.
ಹ್ಮ್ ಹಾ, ಗಟ್ಟಿ ಇದೆ.
ಆಮೇಲೆ ವೀಕ್ಷಕರೇ, ಕಾಳು ಅಂತಾರೆ ಯಾಕಂದ್ರೆ ಬರೀ ಜೊಳ್ಳಂಗಿರ್ಬಾರ್ದು, ನಾನು ತೆಗೆದು ನೋಡ್ತಾ ಇದ್ದೀನಿ, ಕಾಳಂತೂ ಫುಲ್ಲು ಗಟ್ಟಿಯಾಗಿದೆ. ಹಾಗೆ ಅವ್ರು ಹೇಳ್ತಾ ಇದ್ರು ಬೇಗ ಬಂದಿದೆ ಅಂತ. ಎಷ್ಟು ದಿವಸ ಬೇಗ ಬಂದಿದೆ ಈ ಭತ್ತ ನಿಮ್ ಪ್ರಕಾರ ಮಾಮೂಲಿ ಭತ್ತಕ್ಕಿಂತ?
ಸರ್ ಸರ್ ಹದಿನೈದು ದಿನ ಬೇಗ ಬಂದೈತೆ ಸರ್.
ಹಾ, ಅಂದ್ರೆ ಮಾಮೂಲಿ ಭತ್ತಕ್ಕಿಂತ ಹದಿನೈದು ದಿವಸ ಬೇಗ ಬಂದಿದೆ.
ಹ್ಮ್
ಈಗ ಒಂಚೂರು ಖರ್ಚು ವೆಚ್ಚಕ್ಕೆ ಬಂದ್ಬಿಡೋಣ. ಈಗ ನೀವೆಲ್ಲ ಹೇಳಿದ್ರಿ ಏಳು ಕ್ವಿಂಟಲ್ ಅಂತ, ಈಗ ಎಷ್ಟು ಖರ್ಚಾಯ್ತು ಈಗ ಈ ಮಾಮೂಲಿ ಈ ಮೆಥಡ್ ಅಲ್ಲಿ?
ಹ್ಮ್
ಮಾಮೂಲಿ ಭತ್ತಕ್ಕೆ ಇದಕ್ಕೂ ಏನ್ ವ್ಯತ್ಯಾಸ ಅಂತ ಹೇಳಕ್ಕೋಸ್ಕರ ಕೇಳ್ತಾ ಇರೋದು, ಹೇಳಿ ಹಂಗೆ.
ಸರ್ ಇದಕ್ಕೆ ಒಂದು ಎಕರೆಗೆ ನಾಟಿ ಮಾಡೋದಾದ್ರೆ
ಹಾ ಹಾ ಹಾ
ಲೇಬರು ಈ ಅಗೆ ಉಯ್ಯ ತೌಳಿನಿಂದ ಹಿಡ್ದು ಬೀಜದ ಭತ್ತ ಇವೆಲ್ಲ, ಬೀಜದ ಭತ್ತನ ಜಾಸ್ತಿ ಬೇಕಾಗಿಲ್ಲ ಸರ್.
ಹಾ ಹಾ ಖಂಡಿತ. ಹಾ ಹಾ
ಹಾ, ಜಾಸ್ತಿ ಬೇಕಾಗಿಲ್ಲ. ಆ ಅಗೆ ಉಯ್ಯೋದು ಮತ್ತೆ ಅವ್ರಿಗೊಂದ್ ಎರಡು ಆಳು, ಆಮೇಲೆ ಪೈರು ಊದಿ ಏರಕ್ಕೊಂದ್ ಸುಮಾರು ಆಳು, ಆಮೇಲೆ ನಾಟಿ ಹಾಕೋದು ಎಣ್ಣಾಳುಗಳು.
ಹಾ ಹಾ ಓಕೆ.
ಆ ಎಣ್ಣಾಳಿಗೆ ದುಡ್ಡು ಕೊಡೋದು ಹೆಂಗಾರು ಆಗ್ಲಿ ಸಿಗೋದು ಇಲ್ಲ,
ಹಾ ಟೈಮ್ ಸರಿ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ರೆ.
ಟೈಮ್ ಸರಿಯಾಗಿ ಮಾರಕ್ ಮಾಡೋಕ್ಕೂ ಆಗಲ್ಲ.
ಓಕೆ,
ಆರರಿಂದ ಏಳು ಸಾವಿರ ರೂಪಾಯಿ ಉಳಿತಾಯ ಆಗುತ್ತೆ ಸರ್ ಎಕರೆಗೆ ಮಾಡ್ಕೊಂಡ್ರೆ. ಹಾ,
ಎಕರೆಗೆ ಸ್ಟಾರ್ಟಿಂಗ್ ನಾಟಿ ಮಾಡೋದು ತಪ್ತದೆ, ಮತ್ತೆ ಟೈಮ್ ಸರಿಯಾಗಿ ಮಾಡ್ಬೋದು, ಮತ್ತೆ ಒಬ್ಬರೇ ಮೇಂಟೈನ್ ಮಾಡ್ಬೋದು.
ಮಾಡ್ಬೋದು, ಒಬ್ಬರೇ ಮಾಡ್ಬೋದು. ಅಂದ್ರೆ ಇದಕ್ಕೆ ಟೈಮಿಂಗ್ಸೇ ನಮ್ಗೆ ಇಷ್ಟ ಬಂದಂಗೆ ಮಾಡ್ಕೋಬೋದು.
ಮತ್ತೆ ಈಗ ಭತ್ತ ಅಗೆ ಹಾಕಕ್ಕೆ ಇದು ಆರು ಕ್ವಿಂಟಲ್ಗೆ ಎಷ್ಟು ಬಿತ್ತನೆ ಯೂಸ್ ಮಾಡಿದ್ರಿ?
ಅರ್ಧ ಕೆ ಜಿ ಭತ್ತ ಹಾಕಿದೀನಿ ಸರ್ ಅಷ್ಟೇನೆ.
ಹಾ, ಈಗ ನಾವು ಅಲ್ಲಿ ಒಂದ್ ಎಕರೆಗೆ ಹತ್ತು ಕೆಜಿ, ಹದಿನೈದು ಕೆಜಿ, ಇಪ್ಪತ್ತು ಕೆಜಿ ಹಾಕ್ತಾರೆ, ಒಟ್ಲಾಕ್ತಾರೆ.
ಹಾ,
ಇಲ್ಲಿ ನೋಡಿ ವೀಕ್ಷಕರೇ, ಬರೀ ಆರು ಕ್ವಿಂಟೆಗೆ ಅರ್ಧ ಕೆಜಿ. ಈಗ ನೀವು ಒಂದ್ ಎಕರೆಗೆ ಹೆಚ್ಚು ಕಡಿಮೆ ಒಂದ್ ನಾಲ್ಕರಿಂದ ಐದು ಕೆಜಿಲೇ ಮುಗ್ದೋಗ್ಬಿಡುತ್ತೆ ಅಂತ ಅನ್ಸುತ್ತೆ.
ಹೌದೌದು.
ಅದೊಂದು ಅನುಕೂಲ. ಅಲ್ಲೇ ನಿಮ್ಗೆ ಒಂದ್ ಎರಡ್ ಸಾವಿರ ದುಡ್ಡು ಉಳಿತು, ಟೈಮ್ ಉಳಿತು. ಇವ್ರು ಹೇಳೋ ಪ್ರಕಾರ ಒಂದು ಮಿನಿಮಮ್ ಆರಿಂದ ಏಳು ಸಾವಿರ ನಾಟಿ ಟೈಮಲ್ಲಿ ಉಳಿತದೆ. ಇನ್ನು ಮಾಮೂಲಿ ಭತ್ತ ಕಟಾವು ಅದು ಇದೆಲ್ಲ ಕಾಮನ್.
ಹ್ಮ್
ಅದಕ್ಕಿಂತ ಹೆಚ್ಚಾಗಿ ಏನಪ್ಪಾ ಅಂದ್ರೆ ಇಲ್ಲಿ ಇವ್ರದ್ದು ಬೇಗ ಬಂದಿದೆ, ಕಾಳು ಗಟ್ಟಿಯಾಗಿದೆ. ಇಲ್ಲೇ ನೋಡ್ತಾ ಇದ್ದೀನಿ, ನೀವೇನು ಇವ್ರು ಕೆಮಿಕಲ್ನ ಕಡಿಮೆ ಮಾಡಿ ಡಾಕ್ಟರ್ ಸಾಲ್ ಯೂಸ್ ಮಾಡೋದ್ರಿಂದ ಇವ್ರಿಗೆ ಒಂದು ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಮನೇಲಿ ಓವರ್ ಆಲ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಮಾಮೂಲಿ ರೈತರಿಗೆ ಈ ತರ ಚಲಿಕೆ ನಾಟಿ ಬಗ್ಗೆ? ಓವರ್ ಆಲ್ ಆಗಿ ನಿಮ್ಮ
ಎಲ್ಲರೂ ಇದು
ಸರಿ ಸರಿ, ಎಲ್ಲ ರೈತರುಗಳು ಲೇಬರ್ ಸಮಸ್ಯೆ ಇರೋರು, ನೀರ್ ಕಡಿಮೆ ಇರೋರು ಎಲ್ಲರೂ ಮಾಡ್ಬೋದು ಸರ್.
ಮೆಸೇಜ್ ಏನು? ಹಾ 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 ಈ ವಿಧಾನ ಅಳವಡಿಸ್ಕೋಬಹುದು.
ಏಕೆಂದ್ರೆ ಏಕೆಂದ್ರೆ ಇಳುವರಿ ಬರೋದಿಲ್ಲ ಅಂತ ಅವ್ರ ಮನ್ಸಲ್ಲಿ ಐತೆ, ಬಟ್ ಅದು ತಪ್ಪು.
ಹೌದು. ಹಾ ಹಾ ಓಕೆ, ಇಲ್ಲೇ ಕಾಣ್ತಾ ಇದೆ.
ಇಳುವರಿ ಚೆನ್ನಾಗೇ ಬರುತ್ತೆ ಸರ್.
ಈಗ ಮೇಷ್ಟ್ರೆ, ನೀವು ಕೊನೆಯದಾಗಿ ಈ ಚಲಿಕೆ ನಾಟಿ ಬಗ್ಗೆ ಒಂದು ಮೆಸೇಜ್ ನಮ್ಮ ರೈತರು ಯಾರು ಕೇಳ್ಬೇಕು ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾವು ಈಗ ಚಲಿಕೆ ನಾಟಿ ಮಾಡೋದ್ರಿಂದ ಈಗ ಸಮಯ ಮತ್ತು ಆಳುಗಳ ದುಂದು ಕಡಿಮೆ ಆಯ್ತದೆ.
ಹಾ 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 ಹಾ
ಮತ್ತು ಮನಸ್ಸಿನಲ್ಲಿ ಟೆನ್ಷನ್ಗಳು, ನಾಟಿನಲ್ಲಿ ಟೆನ್ಷನ್ ಮಾಡ್ಕೋತಾರೆ, ಆಳ್ ಬರಕ್ಕಿಲ್ಲ ಆಳ್ ಬರಕ್ಕಿಲ್ಲ ಅಂತ ಬರೀ ಟೆನ್ಷನ್ ಎಲ್ಲ ಮುಳುಗೋಯ್ತಾರೆ.
ಹೌದು. ಹಾ ಕರೆಕ್ಟ್.
ಮುಳುಗೋಗಿ ಎಲ್ಲ ಬಿದ್ದೆ ಹೋಯ್ತಾರೆ. ಅಕ್ಕಿಂತ
ಒಟ್ನಲ್ಲಿ ನೀವ್ ಹೇಳೋ ಪ್ರಕಾರ ಈ ನಾಟಿ ಮಾಡೋದ್ರಿಂದ ಎಲ್ಲಾ ರೀತಿ ಅನುಕೂಲ ಅಂತ ಹೇಳ್ತಾ ಇದ್ದಾರೆ.
ಮಾಡೋದ್ರಿಂದ ಒಬ್ನೇ ಆ ಕಾಮಾಗಿ ಒಬ್ನೇ ಮಾಡ್ಕೋಬಹುದು.
ಹಾ, ಖಂಡಿತ ಬಹಳ ಒಳ್ಳೇದು. ಮಾದೇವರು, ಯಾರು ರೈತರುಗಳು ಈ ವಿಡಿಯೋ ನೋಡ್ತಾರ, ರೈತರುಗಳಿರ್ಬೋದು, ಇಲ್ಲ ಭತ್ತಕ್ಕೆ ಬೇಕು ಅನ್ನೋ ರೈತರುಗಳು ಗ್ರಾಹಕರುಗಳಿರ್ಬೋದು, ಅವ್ರು ಕೇಳಿದ್ರೆ ನಿಮ್ ಫೋನ್ ನಂಬರ್ ಕೊಡ್ಬೋದಾ? ಫೋನ್ ನಂಬರ್ ಹೇಳ್ತೀರಾ?
ಹಾಂ ಸರಿ ಸರ್, ನನ್ನ ಫೋನ್ ನಂಬರು nine double one zero six zero double two eight five.
ಹಾ, nine double one zero six zero double two eight five. ನಿಧಾನಕ್ಕೆ ಇನ್ನೊಂದ್ಸತಿ ಕನ್ನಡದಲ್ಲಿ ಏನಾದ್ರು ಹೇಳ್ಬೋದಾ?
ಕನ್ನಡ ಇಂಗ್ಲೀಷಲ್ಲಿ ಹೇಳಿ ಇನ್ನೊಂದ್ಸತಿ.
Nine double one zero six zero double two eight five eight five.
Nine double one zero six zero double two eight five. ವೀಕ್ಷಕರೇ, ಈಗ ತಾನೇ ಶ್ರೀ ಮಹಾದೇವ್ ಅವ್ರದ್ದು ನಂಬರ್ ಕೇಳಿದ್ರೆ ನೀವು ನೋಟ್ ಮಾಡ್ಕೊಳ್ಳಿ. ನಿಮ್ಗೆ ಏನೇ ಡೌಟ್ಸ್ ಬಂದ್ರು ಚಲ್ಕೆ ನಾಟಿ ಬಗ್ಗೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕಂದ್ರೆ ಅವ್ರು ಆಲ್ರೆಡಿ ಬೆಳೆದಿದ್ದಾರೆ. ಮತ್ತೆ ಇಲ್ಲೇ ನೋಡ್ತಾ ಇದ್ದೀರಿ, ಅವ್ರ ಹೊಲದಲ್ಲೇ ಮಧ್ಯದಲ್ಲಿ ನಿಂತ್ಕೊಂಡು ನಾವು ವಿಡಿಯೋ ಮಾಡ್ತಾ ಇದ್ದೀವಿ. ಒಂದು ಅದ್ಭುತವಾಗಿ ಭತ್ತ ಬೆಳೆದಿದೆ. ಮಾಮೂಲಿ ನಾಟಿಗಿಂತ ಆ ಕೆಳಗಡೆ ಎಲ್ಲ ಬಾ- ಮಾಮೂಲಿ ಭತ್ತ ಬೆಳೆದಿದ್ದಾರೆ, ಅವ್ರಿಗಿಂತಾನು ಇಲ್ಲಿ ಭ- ಭತ್ತ ಚೆನ್ನಾಗಿದೆ. ಹಂಗ ಒಂದು ಬಂಗಾರದ ಬಣ್ಣದಲ್ಲಿ ಆ, ಗೊನೆಗಳೆಲ್ಲ ತೂಗ್ತಾ ಇದೆ. ಒಳ್ಳೆ ಇಳುವರಿ ಕೂಡ ಅವ್ರು ಅನ್ಕೊಂಡಂಗೆ ಒಂದು ಕುಂಟೆ ಒಂದು ಕ್ವಿಂಟಾಲ್ ಅಷ್ಟು ಇಳುವರಿ ಬರ್ತಾ ಇದೆ. ಇದೇ ಮೆಥಡ್ ನ ಫಾಲೋ ಮಾಡೋದ್ರಿಂದ ನಮ್ಗೆ ಲೇಬರ್ ಸಮಸ್ಯೆ ನೀಗಿಸ್ಬೋದು, ಖರ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇಷ್ಟೆಲ್ಲ ಮಾಹಿತಿ ತಿಳಿಸ್ತಾ ಶ್ರೀ ಆ, ಮಹಾದೇವಪ್ಪ ಮೇಷ್ಟ್ರಿಗೂ ನಮಸ್ತೆ, ಹಾಗೆ ಮಹಾದೇವ್ ಅವ್ರಿಗೂ ಕೂಡ ನಮಸ್ಕಾರ.
ನಮಸ್ತೆ.
Thank you.
ನಮಸ್ಕಾರ ಸರ್.